ಹ್ಯಾಪಿ ಟ್ರೇಡಿಂಗ್ kannada ಚಾನಲ್ಗೆ ಸ್ವಾಗತ ಗೆಳೆಯರೇ. ಇದು ಟ್ರೇಡಿಂಗಿಗೆ ಸಂಬಂಧಿಸಿದ, ಆದರೆ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಪ್ರತಿಯೊಬ್ಬರೂ ತಿಳಿದಿರಲೇಬೇಕಾದ ಸಂಗತಿಯ ವಿಡಿಯೋ ಆಗಿದೆ. ಇದು ವಾಹನಗಳ ಇನ್ಶೂರೆನ್ಸ್ಗೆ ಸಂಬಂಧಿಸಿದ ವಿಷಯವಾಗಿದೆ. ಅದಕ್ಕೂ ಮೊದಲು ಇದುವರೆಗೆ ನೀವು ಸಬ್ಸ್ಕ್ರೈಬ್ ಆಗಿರದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ. ಇಂತಹ ಅನೇಕ ಉಪಯುಕ್ತ ವಿಷಯಗಳನ್ನು ಅಪ್ಲೋಡ್ ಮಾಡಿದಲ್ಲಿ ಕೂಡಲೇ ನಿಮ್ಮ ಗಮನಕ್ಕೆ ಬರುತ್ತದೆ. ಈಗ ಮತ್ತೆ ವಿಷಯಕ್ಕೆ ಬರೋಣ. ಈಚಿನ ವರ್ಷಗಳಲ್ಲಿ ಬಹಳಷ್ಟು ಮಂದಿಯಲ್ಲಿ ಯಾರ ಬಳಿ ಟೂ ವೀಲರ್, ಫೋರ್ ವೀಲರ್ ಇಲ್ಲ ಎಂದು ಹೇಳುವಂತಿಲ್ಲ. ಎಲ್ಲರ ಬಳಿಯೂ ಯಾವುದಾದರೂ ಒಂದು ವಾಹನ ಇದ್ದೇ ಇರುತ್ತದೆ. ಈಚಿನ ವರ್ಷಗಳಲ್ಲಿ ವಾಹನ ರಸ್ತೆಗಿಳಿಯುವ ವೇಳೆಗಾಗಲೇ ವಿಮೆ ಮಾಡಿಸಿ ಹಸ್ತಾಂತರಿಸುವ ಪ್ರಕ್ರಿಯೆ ನಡೆದಿದೆ. ಆದರೆ ಅದಕ್ಕೂ ಹಿಂದಿನ ವಾಹನಗಳಿಗೆ ಈ ಸೌಲಭ್ಯ ಇರಲಿಲ್ಲ. ಹೀಗಾಗಿ ಮಾಲೀಕರು ಪ್ರತಿ ವರ್ಷ ನವೀಕರಣ ಮಾಡಿಸಲೇಬೇಕು. ಹಲವರು ಇದರಲ್ಲಿ ತಪ್ಪುತ್ತಾರೆ. ರಸ್ತೆಯಲ್ಲಿ ಸಾಗುವಾಗ ಎಲ್ಲಿ ಸಂಚಾರಿ ಪೊಲೀಸರು ತಮ್ಮನ್ನು ಹಿಡಿದು ದಂಡ ಹಾಕುತ್ತಾರೆಯೋ ಎಂಬ ಆತಂಕದಲ್ಲಿಯೇ ಮುಂದೆ ಸಾಗುತ್ತಾರೆ. ಕೆಲವರು ಇದಕ್ಕೆ ಹೆದರಿ ನಿಯಮಿತವಾಗಿ ಪಾಲಿಸಿ ನವೀಕರಣ ಮಾಡಿಸಿಕೊಳ್ಳುವುದನ್ನು ರೂಢಿಸಿಕೊಂಡಿರುತ್ತಾರೆ. ಅಷ್ಟಕ್ಕೂ ಪೊಲೀಸರು ಚೆಕಿಂಗ್ ವೇಳೆ insurance ಇದೆ ಎಂದು ಪರೀಕ್ಷಿಸುವುದು ಕೇವಲ ತಮ್ಮ ಕೆಲಸ ನಿರ್ವಹಿಸುವುದಕ್ಕೆಂದು ಮಾತ್ರವಲ್ಲ, ವಿಮೆ ನವೀಕರಿಸದಿದ್ದರೆ ಅಕಸ್ಮಾತ್ ಸಂಭವಿಸಬಹುದಾದ ಅನಾಹುತ ವೇಳೆ ಎದುರಾಗುವ ದೊಡ್ಡ ಸಂಕಷ್ಟದಿಂದ ತಪ್ಪಿಸಲೆಂದು ಇವರು ಈ ಕೆಲಸಕ್ಕೆ ಮುಂದಾಗುತ್ತಾರೆ. ಬಹಳಷ್ಟು ಮಂದಿ ಇದರ ಅರಿವು ಇರುವುದರಿಂದಲೇ ನಿಯಮಿತ ಅವಧಿಯಲ್ಲಿ ನವೀಕರಿಸಿಕೊಳ್ಳುವುದನ್ನು ಮರೆಯುವುದಿಲ್ಲ. ಇದಕ್ಕೂ ಮೊದಲು vehicle insurance ಏನೆಂಬುದನ್ನು ಸಂಕ್ಷಿಪ್ತವಾಗಿ ವಿವರಿಸುತ್ತೇನೆ. ಭಾರತದಲ್ಲಿ ಸಂಚರಿಸುವ ಪ್ರತಿಯೊಂದು ವಾಹನಕ್ಕೂ ಥರ್ಡ್ ಪಾರ್ಟಿ insurance ಕಡ್ಡಾಯವಾಗಿದೆ. ಈ ಕುರಿತ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಇದನ್ನು ಕಡ್ಡಾಯಗೊಳಿಸಿದೆ. ಹೀಗಾಗಿ ಭಾರತದ ರಸ್ತೆಯಲ್ಲಿ insurance ಇಲ್ಲದೆ ವಾಹನ ಚಲಾಯಿಸುವುದು ಕಾನೂನು ಬಾಹಿರವಾಗಿದೆ. ಈ ರೀತಿ ಮಾಡಿದಲ್ಲಿ ಕೇವಲ ದಂಡ ವಿಧಿಸುವುದಷ್ಟೇ ಅಲ್ಲ, ವಾಹನವನ್ನು ಸೀಸ್ ಮಾಡಬಹುದಾಗಿದೆ ಎಂಬುದನ್ನು ಮರೆಯಬೇಡಿ. ಇದು ಸ್ವಂತ ಬಳಕೆ ಅಥವಾ ವಾಣಿಜ್ಯ ಬಳಕೆ ಯಾವುದೇ ರೀತಿಯ ವಾಹನಕ್ಕೂ ಅನ್ವಯಿಸುತ್ತದೆ. ಥರ್ಡ್ ಪಾರ್ಟಿ insurance ನೀವು ವಾಹನ ಬಳಕೆ ಮಾಡುವಾಗ ಎದುರು ವ್ಯಕ್ತಿಗೆ ಹಾನಿ, ವ್ಯಕ್ತಿಗೆ ಗಾಯ, ಸಾವು ನೋವು, ಆಸ್ತಿಗೆ ಪಾಸ್ತಿಗೆ ಹಾನಿ ಮೊದಲಾದಕ್ಕೆ ಪರಿಹಾರ ಒದಗಿಸುತ್ತದೆ. ಇದು ಎಷ್ಟರ ಮಟ್ಟಿಗೆ ಪ್ರಯೋಜನಕಾರಿ ಎಂದರೆ, ಒಂದು ವೇಳೆ ಈ ರೀತಿ ಸಂದರ್ಭ ಎದುರಾದಾಗ ನೀವು ನಿಮ್ಮ ವಾಹನಕ್ಕೆ ಥರ್ಡ್ ಪಾರ್ಟಿ insurance ಮಾಡಿಸಿರದೇ ಇದ್ದಲ್ಲಿ ನಷ್ಟವನ್ನು, ಪರಿಹಾರವನ್ನು ಕೈಯಿಂದಲೇ ಭರಿಸಬೇಕು. ಎದುರು ವ್ಯಕ್ತಿಗೆ ಆಸ್ತಿ ಪಾಸ್ತಿಗೆ ಅಪಾರ ಹಾನಿ, ಪ್ರಾಣಹಾನಿ ಮೊದಲಾದ ಸಂಭವಿಸಿದ್ದಲ್ಲಿ ಅದಕ್ಕೆ ನೀವು ನೀಡಬೇಕಾದ ಪರಿಹಾರ ಊಹಿಸಲು ಸಹ ಅಸಾಧ್ಯವಾದಷ್ಟು ದೊಡ್ಡದಾಗಿರುತ್ತದೆ. ಇಂತಹ ಪರಿಸ್ಥಿತಿ ಹಲವರು ಎದುರಿಸಿದ ಉದಾಹರಣೆಗಳಿವೆ. ಹೀಗಾಗಿ ಅಂತಹ ದೊಡ್ಡ ಸಮಸ್ಯೆಗೆ ಒಳಗಾಗುವ ಬದಲು ಥರ್ಡ್ ಪಾರ್ಟಿ ವಿಮೆ ಮಾಡಿಸಿಕೊಂಡು ಸಮಸ್ಯೆಗೆ ಒಳಗಾಗುವುದನ್ನು ತಪ್ಪಿಸಿಕೊಳ್ಳಬಹುದಾಗಿದೆ.
ಇದರೊಡನೆ ಫಸ್ಟ್ ಪಾರ್ಟಿ insurance ಎಂಬ ಮತ್ತೊಂದು ಆಯ್ಕೆಯೂ ವಾಹನ ಮಾಲೀಕರಿಗೆ ಇದೆ. ಅದರ ಅಡಿಯಲ್ಲಿ ಅಪಘಾತದ ವೇಳೆ ಥರ್ಡ್ ಪಾರ್ಟಿ insurance ಪ್ರಯೋಜನ ಜೊತೆಗೆ ಮಾಲೀಕರಿಗೆ ಗಲಭೆ, ಮುಷ್ಕರ, ಭೂಕಂಪ, ಪ್ರವಾಹ, ಕಳವು ಮೊದಲಾದ ಸಂದರ್ಭಗಳಲ್ಲಿ ಆಗುವ ನಷ್ಟಕ್ಕೂ ಪರಿಹಾರ ದೊರಕುತ್ತದೆ. ಗಮನವಿರಲಿ, ಥರ್ಡ್ ಪಾರ್ಟಿ insurance ಕೇವಲ ಎದುರಿದ ಎದುರಿನ ವ್ಯಕ್ತಿಗೆ ಮಾತ್ರ ಅನ್ವಯಿಸುತ್ತದೆ. ಈ ಎರಡು ವಿಮೆಗಳ ನಡುವೆ ಪ್ರೀಮಿಯಂ ಪ್ರೀಮಿಯಂ ಮೊತ್ತದಲ್ಲಿ ಸ್ವಲ್ಪ ಮಟ್ಟಿನ ವ್ಯತ್ಯಾಸವಿರುತ್ತದೆ. ಹೀಗಾಗಿ ಪಾಲಿಸಿಗೆ ತಕ್ಕಂತೆ ಪರಿಹಾರ ನೀಡಿಕೆ ಹೊಣೆ ವಿಮಾ ಕಂಪನಿ ಹೊರುತ್ತದೆ. ಹೀಗಾಗಿ ನಿಮ್ಮ ವಾಹನಕ್ಕೆ insurance ಮಾಡಿಸಲಾಗಿದೆಯೇ ಅಥವಾ ಮಾಡಿಸಿರದಿದ್ದರೆ ಅದು ಅವಧಿ ಮುಗಿದಿ ಮುಗಿಯದೇ ಇದೆಯೇ, ಚಾಲನೆಯಲ್ಲಿ ಇದೆಯೇ ಎಂಬುದನ್ನು ಪರೀಕ್ಷಿಸಿ ಪರೀಕ್ಷಿಸಿಕೊಳ್ಳಲು ಪರಿಶೀಲಿಸಿಕೊಳ್ಳಲು ಮರೆಯಬೇಡಿ. ಇನ್ನು ಯಾವ ರೀತಿಯ insurance ಮಾಡಿಸಬೇಕೆಂಬುದು ನಿಮ್ಮ ಪರಿಚಿತ ಆಯ್ಕೆ ಆಯ್ಕೆ ಏಜೆಂಟ್ ಇಲ್ಲ ವಿಮಾ ಕಂಪನಿ ಕಚೇರಿ ಅಥವಾ ಆನ್ಲೈನ್ ಅವಕಾಶಗಳ ಮೂಲಕ ಸಾಧ್ಯ. ಮಾಹಿತಿ ಪಡೆದು ನೀವು insurance ಮಾಡಿಸಿಕೊಳ್ಳಬಹುದಾಗಿದೆ. ಗೆಳೆಯರೇ, ಈ ಮಾಹಿತಿ ಉಪಯುಕ್ತ ಎನಿಸಿದಲ್ಲಿ ಕೂಡಲೇ ಸಬ್ಸ್ಕ್ರೈಬ್ ಆಗಿರಿ, ಪರಿಚಿತರಿಗೂ ಶೇರ್ ಮಾಡಿರಿ, ಕಾಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. ಜೊತೆಗೆ ಈಗಾಗಲೇ ಚಾನೆಲ್ನಲ್ಲಿ ಅಪ್ಲೋಡ್ ಮಾಡಿರುವ ಇತರೆ ವಿಡಿಯೋ ವಿಡಿಯೋಗಳನ್ನು ವೀಕ್ಷಿಸೋದನ್ನು ಮರೆಯಬೇಡಿ. ಹೊಸ ಹೊಸ ವಿಷಯ ನಿರೀಕ್ಷಿಸಿ.